ನನ್ನ ಹೆಸರು ಆಕಾಶ್. ನಾನು ಇಲ್ಲಿ ಸಂತ ಫಿಲೋಮಿನಾ ಪದವಿ ಪೂರ್ವ ಕಾಲೇಜಿನಲ್ಲಿ ಈಗ ಸೆಕೆಂಡ್ PUC ವಿಜ್ಞಾನ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಇಲ್ಲಿಂದ ಉತ್ತೀರ್ಣನಾಗಿರುತ್ತೇನೆ. ಇದು ಈ ಕಾಲೇಜಿನ ಒಂದು ಎಲ್ಲ ಶಿಕ್ಷಕರ ಹಾಗೂ ಪ್ರಾಂಶುಪಾಲರ ಒಂದು ಮಾರ್ಗದರ್ಶನದಿಂದ ನನಗೆ ತುಂಬ ಸಹಕಾರಿಯಾಯಿತು. ಹಾಗೆ ನಾನು ನನ್ನ ಹೈಸ್ಕೂಲ್ ಮತ್ತು ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಪಾಪಮೇಜರಿಯಲ್ಲಿ ಮುಗಿಸಿರುತ್ತೇನೆ. ಅಲ್ಲಿ ಕನ್ನಡ ಮೀಡಿಯಮಲ್ಲಿ ಕಲ್ತಿರೋದು ನಾನು. ಇಲ್ಲಿ ಬಂದಾಗ ಫಸ್ಟಿಗೆ ನನಗೆ ಫಸ್ಟ್ ಇಯರಿಗೆ ಬಂದಾಗ, ಅಂದರೆ ಫಸ್ಟಿಗೆ ಸ್ವಲ್ಪ ಅಂದರೆ ಈ ಇಂಗ್ಲೀಷ್, ಸಡನ್ ಇಂಗ್ಲೀಷ್ ಅಂತ ಹೇಳುವಾಗ ಸ್ವಲ್ಪ ವೇರಿಯೇಷನ್ ಇತ್ತು ಸ್ವಲ್ಪ. ಅಂದರೆ ನೆಕ್ಸ್ಟ್ ನನಗೆ ಅದು ಹಂತ ಹಂತವೇ ಕ್ಲಾಸ್ ಆಗ್ತಾ ಹೋಗುವಾಗೆ ನನಗೆ ಹೆಲ್ಪ್ ಆಯ್ತಾ ಹೋಯಿತು. ಅಂದರೆ ಲೆಕ್ಚರ್ಸ್ ಇಂಟರ್ಯಾಕ್ಟ್ ಮಾಡ್ತಾ ಇರುವಾಗ ನನಗೆಲ್ಲ ಹೆಲ್ಪ್ ಆಗ್ತಾ ಹೋಯಿತು. ನೆಕ್ಸ್ಟ್ ಅವರ ಲೆಕ್ಚರ್ಸ್ ಏನೆಲ್ಲ ಹೇಳ್ತಾ ಇದ್ರು ಅದನ್ನು ಕರೆಕ್ಟಾಗಿ, ಅಂದರೆ ಯಾವ ಟೈಮಿಗೆ ಹೇಗೆ ಓದಬೇಕು ಅದನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದೆ. ಮತ್ತೆ ಎಲ್ಲ ಇದು
ಎಷ್ಟು ಮಾರ್ಕ್ಸ್ ಸಿಕ್ತು ಇದರಲ್ಲಿ ಸೆಕೆಂಡ್ PUC?
588 ಬಂತು, 588.
ಯಾವ್ದು ಟಫ್ ಇತ್ತು ಸಬ್ಜೆಕ್ಟ್?
ಟಫ್ ಅಂತ ಯಾವುದು ಆಗಲಿಲ್ಲ ನನಗೆ. ಸಣ್ಣ ಸಣ್ಣ ಮಿಸ್ಟೇಕ್ ಮಾಡಿ ಒಂದು ಮಾರ್ಕ್ ಹೋಯ್ತು ಅಷ್ಟೇ. ಮತ್ತೆ ಲ್ಯಾಂಗ್ವೇಜ್ ಅಲ್ಲಿ ಸ್ವಲ್ಪ ಮಾರ್ಕ್, ಅಂದ್ರೆ ಇಂಗ್ಲಿಷ್ ಅಲ್ಲಿ 5 ಮಾರ್ಕ್ಸ್ ಹೋಯ್ತು. ಹಾಗೆ ಇಲ್ಲದ್ರೆ ಸ್ವಲ್ಪ 590 ಕ್ರಾಸ್ ಆಗೋ ಚಾನ್ಸಸ್ ಇತ್ತು.
ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರಿ?
ಅದೇ 588 ಇಂದಾನೆ 592 ತನಕ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಅಂದ್ರೆ ಲ್ಯಾಂಗ್ವೇಜ್ ಅಲ್ಲಿ ಸಂಸ್ಕೃತದಲ್ಲಿ ಒಂದು ಮಾರ್ಕ್ ಹೋಯ್ತು, ಅದು ಹೋಗ್ತದೆ ಅಂತ ಇರಲಿಲ್ಲ ನನ್ನ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ. ಹಾಗೆ 592 ತನಕ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಈ ಖುಷಿ ಇದೆ ಈ ಮಾರ್ಕ್.
ಓದಿನ ಹೊರತಾಗಿ ನಿಮಗೆ ಹವ್ಯಾಸಗಳೇನು?
ಹವ್ಯಾಸ ಅದೇ ಕ್ವಿಝಿಗೆ, ಕಾಲೇಜಿಂದ ಕ್ವಿಝಿಗೆಲ್ಲ ಕಳಿಸಿದ್ದು, ತುಂಬ ಸಪೋರ್ಟಿವ್ ಆಗಿದ್ದು ಲೆಕ್ಚರ್ಸ್ ಎಲ್ಲ. ಹಾಗೆ ಅದೆಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್. ಅಂದ್ರೆ ಈ ಹೊರಗಿನ ಜಗತ್ತನ್ನು ಹೇಗೆ ಉಂಟು ಅಂತ ನೋಡ್ಲಿಕ್ಕೆ, ಅಂದ್ರೆ ಖಾಲಿ ಪುಸ್ತಕದ ವಿಷಯ ಮಾತ್ರ ಅಲ್ಲ, ಹೊರಗಿನಿಂದ ಈ ಜಗತ್ತಿನ ವಿಷಯಗಳನ್ನು ತಿಳಿಲಿಕ್ಕೆ ತುಂಬಾ ಹೆಲ್ಪ್ ಆಯ್ತು ನನಗೆ. ಅಂದ್ರೆ ಕಾಂಪಿಟೇಷನ್ಗಳು ಹೋದದ್ದು ತುಂಬಾ ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ. ಅಂದ್ರೆ ಬೇರೆ ಬೇರೆ ಕಾಲೇಜಸ್ ಹೇಗೆಲ್ಲ ಇನೋ ಆರ್ಗನೈಸೇಷನ್ ಮಾಡ್ತಾರೆ, ಆ ವಿಷಯದಲ್ಲಿ ತುಂಬಾ ಹೆಲ್ಪ್ ಆಗಿದೆ. ಮತ್ತೆ ಟೆಂತ್ ಅಲ್ಲೆಲ್ಲ ಸ್ಪೋರ್ಟ್ಸ್ ಅಲ್ಲಿ ಇದ್ದೆ. ಬಟ್ ಇಲ್ಲಿ ಸ್ವಲ್ಪ ಅಂದ್ರೆ ಈ ನೆಕ್ಸ್ಟ್ ಇಂಜಿನಿಯರಿಂಗ್ ಫೀಲ್ಡ್ ಹೋಗ್ಲಿಕ್ಕೆ ನಂಗೆ ಇಂಟ್ರೆಸ್ಟ್. ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಸೈನ್ಸ್ ಅಲ್ಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಪ್ಲಾನ್ ಉಂಟು. CET exam ಬರ್ತದಲ್ಲಿ ನೆಕ್ಸ್ಟ್ ಹೇಗೆ ಬರ್ತದೆ ಅದನ್ನ ನೋಡ್ಬೇಕು ಹಾಗೆ.
ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ ಈಗ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು?
ಅಂದ್ರೆ ಅದೇ ಡೈಲಿ ರೂಟೀನಲ್ಲಿ ಆದಷ್ಟು ಓದ್ತಾ ಇದ್ದೆ ಫಸ್ಟ್ ಇಂದಾನೆ. ಈಗ ಸಣ್ಣ ಎಕ್ಸಾಮ್ಸ್ ಎಲ್ಲ ಆಗ್ತಿತ್ತಲ್ಲ, ಇಂಟರ್ನಲ್ ಎಕ್ಸಾಮ್ಸ್, ಅದಕ್ಕೆ ಆಗಲೇ ಪ್ರಿಪೇರ್ ಮಾಡ್ತಾ ಇದ್ದೆ. ಮತ್ತೆ ಟೆಕ್ಸ್ಟ್ ಬುಕ್ ಸ್ವಲ್ಪ ರೆಫರ್ ಮಾಡಿದ್ವಿ. ಮೇನ್ ಫಿಸಿಕ್ಸ್, ಕೆಮಿಸ್ಟ್ರಿಗೆಲ್ಲ ಟೆಕ್ಸ್ಟ್ ಬುಕ್ಕಿನ ಒಂದು ಲೈನ್ ಲೈನ್ ಗೊತ್ತಿರಬೇಕಾಗ್ತದೆ, NCERT ಇದು. ಹಾಗೆ ಅದನ್ನು ರೆಫರ್ ಮಾಡಿ ತುಂಬ ಹೆಲ್ಪ್ ಆಯಿತು ಲಾಸ್ಟ್ ಲಾಸ್ಟ್ ಹೋಗುವಾಗ. ಮತ್ತೆ ಕ್ಲಾಸಲ್ಲಿ ಕೂಡ ಕ್ಲೀನಾಗಿ ಪಾಠ ಮಾಡ್ತಾ ಇದ್ರು, ಒಳ್ಳೆ ಹೆಲ್ಪ್ ಆಯ್ತು ಹಾಗೆ. ದಿನಕ್ಕೆ ಅಂತಲ್ಲ, ಅಂದ್ರೆ ಒಂದು ಜಾಸ್ತಿ ಈಗ ಮೇನ್ ಸಬ್ಜೆಕ್ಟ್ ಜಾಸ್ತಿ ಓದ್ತಿದ್ದದ್ದು. ಅಂದ್ರೆ ಈಸಿಯೆಸ್ಟ್ ಸಬ್ಜೆಕ್ಟ್ಗಳನ್ನು ಸ್ವಲ್ಪ ಕಮ್ಮಿ ಟೈಮ್ ಕೊಟ್ಟು, ಯಾವುದು ಟಫ್ ಆಗ್ತದೆ ಅದಕ್ಕೆ ಜಾಸ್ತಿ ಟೈಮ್ ಕೊಡ್ತಾ ಇದ್ದೆ. ಅದಕ್ಕೆ ಮಾಡಿ ಕಲಿತದ್ದು, ಬರ್ದೆಲ್ಲ ಹಾಗೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದು ಹಾಗೆ?
ಅಥವಾ ರಾತ್ರಿ?
ಬೆಳಿಗ್ಗೆ, ರಾತ್ರಿ ಕಡಿಮೆ, ಬೆಳಿಗ್ಗೆ ಜಾಸ್ತಿ. ಅಂದ್ರೆ ಬೆಳಿಗ್ಗೆ ಎದ್ರೆ ಒಂದು ಕ್ಲೀನ್ ಇರ್ತದೆ, ಒಂದು ಪ್ರಶಾಂತವಾದಂತಹ ಒಂದು ಟೈಮಲ್ಲಿ ಒಂದು ಕೂಲ್ ಇರ್ತದೆ ವೆದರ್ ಕೂಡ. ಹಾಗೆ ಬೆಳಿಗ್ಗೆ ಒಂದು 5 ಗಂಟೆ ಹಾಗೆ ಎದ್ದೇ ಓದ್ತಿದ್ದೆ ಕೂಡ.
ಈಗ ಮುಂದೆ ಸೆಕೆಂಡ್ PUC ಬರೆಯುವವರಿಗೆ ಅಥವಾ SLC ಬರೆಯುವವರಿಗೆ ಹೇಗೆ ಸ್ಟಡಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀರಿ?
ಅಂದ್ರೆ ಫಸ್ಟ್ ಇಂದಾನೆ ಕ್ಲೀನ್ ಆಗಿ ಅವ್ರ ಲೆಕ್ಚರ್ಸ್ ಏನ್ ಹೇಳ್ತಾರೆ ಅದನ್ನ ಫಾಲೋ ಮಾಡಿದ್ರೆ ಒಳ್ಳೆ ಸ್ಕೋರ್ ಆರಾಮ್ಸೆ ಮಾಡ್ಬೋದು. ಅಂದ್ರೆ ಲಾಸ್ಟಿಗೆ ಪ್ರೆಷರ್ ತಗೊಳ್ಳೋದಕ್ಕಿಂತ ಫಸ್ಟ್ ಇಂದಾನೆ ಓದ್ತಾ ಹೋದ್ರೆ ಫುಲ್ ಹೆಲ್ಪ್ ಆಗ್ತದೆ. ಅಂದ್ರೆ ಲೆಕ್ಚರ್ಸ್ ಏನ್ ಹೇಳ್ತಾರೆ ಮತ್ತೆ ಅವರ ಗೈಡೆನ್ಸ್ ಅಲ್ಲಿ ಹೋದ್ರೆ, ಕಾಲೇಜಿನ ಗೈಡೆನ್ಸ್ ಅಲ್ಲಿ ಹೋದ್ರೆ ತುಂಬಾ ಹೆಲ್ಪ್ ಆಗ್ತದೆ ಅಂತ ಹೇಳ್ಬೋದು. ತುಂಬಾ ಖುಷಿ ಉಂಟು. ಅಂದ್ರೆ ಪೇರೆಂಟ್ಸ್ಗೆ ತುಂಬಾ ಖುಷಿಯಾಗಿದೆ, ಮತ್ತೆ ಫ್ಯಾಮಿಲಿಯಲ್ಲಿ ಕೂಡ ತುಂಬಾ ಎಲ್ಲ ಖುಷಿಯಾಗಿದೆ, ಮತ್ತೆ ಲೆಕ್ಚರ್ಸ್ ಕಾಲೇಜಲ್ಲಿ ಕೂಡ.
ಮನೆ ಹೇಗಿತ್ತು?
ಸಪೋರ್ಟ್ ಎಲ್ಲ ಇದಕ್ಕಿತ್ತು. ಅಂದ್ರೆ ಯಾವುದೇ ನಾನು ಬೇಡ ಅಂತ ಹೇಳ್ತಿರ್ಲಿಲ್ಲ. ಎಂತದ ಈಗ ಕ್ವಿಝಿಗೆ ಹೋಗ್ತಾ ಅಂತಂದ್ರೆ ಕಳಿಸ್ತಿದ್ರು. ಈಗ ಕಾಂಪಿಟೇಷನ್ ಕಾಲೇಜಿಗೆ ರಜೆ ಆದ್ರೂ ಕೂಡ ಅದನ್ನ ನೆಕ್ಸ್ಟ್ ನಾನು ಕವರ್ ಮಾಡ್ತಿದ್ದೆ ಬಂದು, ಯಾವುದೇ ಒಂದು ಇದಾದ್ರೂ ಕೂಡ ಕವರ್ ಮಾಡ್ತಿದ್ದೆ. ಅದರಿಂದ ಹೆಲ್ಪ್ ಆಯ್ತು ಅಂತ ಹೇಳ್ಬೋದು.
ನೀವು ಕನ್ನಡ ಮಾಧ್ಯಮದಿಂದ ಬಂದವರು.
ಹೌದು.
ಈಗ ಇಲ್ಲಿ ಬಂದ ಕೂಡಲೇ ಫಿಲೋಮಿನಾ ಕಾಲೇಜ್ ಹೇಗೆ ನಿಮಗೆ ಕಲೀಲಿಕ್ಕೆ ಪ್ರೋತ್ಸಾಹ ಕೊಡ್ತಿತ್ತು?
ತುಂಬಾ ಸಪೋರ್ಟ್ ಮಾಡಿದ್ರು. ಅಂದ್ರೆ ಈಗ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ ಬೇಕಾದ್ರೆ, ನಮಗೆ ಈಗ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ನಾವು ಹೋಗಿ ಲೆಕ್ಚರ್ಸ್ ಇಂಟರಾಕ್ಟ್ ಮಾಡಬೇಕು, ಆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೋದು ಅವರು. ಕ್ಲಾಸಲ್ಲಿ ಕೂಡ ಹಾಗೆ. ಅಂದ್ರೆ ಈಗ ಅವರು ಒಂದು ಭೇದ ಭಾವ ಅಂತ ಇಲ್ಲ, ಒಂದು ಎಲ್ಲ ಸ್ಟೂಡೆಂಟ್ಸ್ ಒಂದೇ ರೀತಿ ಅಂತ, ಅಂದ್ರೆ ಎಲ್ಲರಿಗೂ ಒಂದೇ ರೀತಿ ಹೇಳ್ಕೊಡ್ತಾರೆ. ಒಂದು ಅದೇ ಆ ರೀತಿ ನೋಡುವಾಗ ನಂಗೆ ಇಲ್ಲಿ ತುಂಬಾ ಹೆಲ್ಪ್ ಆಯ್ತು.
ಈಗ ನಿಮ್ಮ ಕ್ಲಾಸಲ್ಲಿ ಬೇರೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಬಂದವರಿದ್ರು.
ಹೌದು.
ನಿಮಗೆ ಏನಾದ್ರು ಕೀಳರಿಮೆ ಹಾಗೆ ಏನಾದ್ರು?
ಇಲ್ಲ ಇಲ್ಲ, ಹಾಗೆಂತ ಇಲ್ಲ. ಎಲ್ಲ ಒಳ್ಳೆ ಫ್ರೆಂಡ್ಸ್ ಇದರಲ್ಲಿ ಇದ್ರು ಎಲ್ಲರೂ ಕೂಡ.